ಇವತ್ತು ನಾನು ಹೇಳಕ್ ಹೊರಟಿರೋ ಸ್ಟೋರಿ ಏನಂದ್ರೆ lorry versus police case. So Uttara Kannada district ನ ಬಾರ್ಡರ್ ಸೆಕ್ಷನ್ ಅಲ್ಲಿ, ಅಂದ್ರೆ ಈ ನಮ್ಮ ಈ ಜೋಗ ಬರುತ್ತಲ್ಲ, ಆ ಬಾರ್ಡರ್ ಸೆಕ್ಷನ್ ಅಲ್ಲಿ ಒಂದು ಲಾರಿ ಬಹಳ ದಿನದಿಂದ ಕೆಟ್ಟ ನಿಂತಿರುತ್ತೆ. ಸೊ ಯಾರು ಅದರ ಕಡೆ ಗಮನ ಹರಿಸಿರಲ್ಲ. ಬಟ್ ಈಗ ಬರ್ತಾ ಬರ್ತಾ ಏನಾಗತ್ತಂದ್ರೆ ಆ ಲಾರಿ ಕಡೆಯಿಂದ ಕೆಟ್ಟ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಅಬ್ಸರ್ವ್ ಮಾಡಿದ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಪೊಲೀಸರಿಗೆ ಕಾಲ್ ಮಾಡಿ ತಿಳಿಸ್ತಾನೆ, ಸರ್ ಹಿಂಗ್ ಲಾರಿ ಬಹಳ ದಿನದಿಂದ ನಿಂತಿದೆ, ಹಾಗೆ ಅಲ್ಲಿಂದ ಕೆಟ್ಟ ಸ್ಮೆಲ್ ಬರ್ತಿದೆ ಸರ್ ಅಂತ. ಸೊ ವಿಷಯ ಕೇಳಿದ ಪೊಲೀಸರು ಏನ್ ಮಾಡ್ತಾರೆ, ಆ ಕೂಡ್ಲೆ ಆ ಜಾಗ ಹತ್ರ ಬರ್ತಾರೆ. ಸೊ ಜಾಗದ ಹತ್ರ ಬಂದ ಪೊಲೀಸರು ಸುತ್ತಮುತ್ತ ಎಲ್ಲ ನೋಡ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ. ಬಟ್ ಯಾವುದೇ ತರ ಅವರಿಗೆ ಸಸ್ಪೆಕ್ಟ್ ತರ ಕಾಣಲ್ಲ. ಸೊ ಏನ್ ಮಾಡ್ತಾರೆ, ಮತ್ತೆ ವಾಸನೆ ಎಲ್ಲಿಂದ ಬರ್ತಿದೆ ಅಂತ ನೋಡ್ತಾರೆ. ಹೀಗೆ ನೋಡ್ಬೇಕಾದ್ರೆ ಆ ಲಾರಿ ಡೋರ್ ಓಪನ್ ಮಾಡಿ ಒಳಗ್ ಹೋಗ್ತಾರೆ. ಸೊ ಒಳಗೆ ನೋಡಿದ್ರೆ ಅವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ. ಅಲ್ಲಿ ಒಂದು ಬೆಡ್ಶೀಟ್ ಒಳಗಡೆ ಒಂದು ಬಾಡಿ ಇರುತ್ತೆ. ಸೊ ಆ ಬಾಡಿ ಸಿಗುತ್ತಲ್ಲ, ಅಲ್ಲಿ ಅವರಿಗೆ ಶಾಕಿಂಗ್ ಆಗುತ್ತೆ. ಯಾಕಂದ್ರೆ it's already ಕೊಳೆಯಕ್ ಬಂದಿರೋ ಅದನ್ನ ಅವರು ಅಲ್ಲಿಂದ ಪೋಸ್ಟ್ ಮಾರ್ಟಮಿಗೆ ಕಳಿಸ್ತಾರೆ. ಕಳಿಸಿದಾಗ ಇಲ್ಲಿ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತವೆ. ಸೊ ಆ ಲಾರಿ ಯಾರ್ದು, ಅಷ್ಟಕ್ಕೂ ಆ ಲಾರಿ ಅಲ್ಲಿ ಯಾಕೆ ಬಂದು ನಿಂತಿದೆ, ಆ ಲಾರಿಲಿ ಸಿಕ್ಕಿರೋ ಬಾಡಿ ಯಾರ್ದು, ಇವೆಲ್ಲ ಪ್ರಶ್ನೆಗಳು ಹುಡ್ಕೊಂತ ಸ್ಟಾರ್ಟ್ ಆಗುತ್ತೆ. ಸೊ ಲಾರಿ ನಂಬರ್ನ ತೆಗೆದಾಗ ಡಾಕ್ಯುಮೆಂಟ್ಸ್ಗಳಲ್ಲಿ ಹೆಸರು ಸಿಗುತ್ತೆ. ಆ ಹೆಸರು ಸಿಕ್ಕಿದಾಗ ಅಡ್ರೆಸ್ನ ಮ್ಯಾಚ್ ಮಾಡಿದ್ರೆ ಆ ಅಡ್ರೆಸ್ ಅಲ್ಲಿರೋ ವ್ಯಕ್ತಿ ಮತ್ತೆ ಈಗ ಸಿಕ್ಕಿರೋ ವ್ಯಕ್ತಿ ಇಬ್ರು ಒಂದೇ ಅಂತ ಗೊತ್ತಾಗತ್ತೆ. ಸೊ ಅಲ್ಲಿಗೆ ಕನ್ಫರ್ಮ್ ಆಗತ್ತೆ ಅವನು ಲಾರಿ ಓನರ್ ಅಂತ. ಸೊ ಹಾಗಿದ್ರೆ ಆ ಲಾರಿ ಓನರ್ನ ಸಾಯಿಸಿದವ್ರು ಯಾರು? ಸೊ ಆ ವ್ಯಕ್ತಿನ ಯಾರು ಸಾಯಿಸಿರ್ಬೋದು? ಸಾಯಿಸಿ ಆ ಲಾರಿ ಒಳಗೆ ಯಾಕೆ ಬೆಡ್ಶೀಟ್ ಒಳಗೆ ಬಚ್ಚಿಟ್ಟಿರೋದು? ಇವೆಲ್ಲ ಪ್ರಶ್ನೆಗಳು ಪೊಲೀಸರಿಗೆ ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೀಗಿರ್ಬೇಕಾದ್ರೆ ಆ ಲಾರಿ ಅಲ್ಲಿಗೆ ಯಾಕೆ ಬಂತು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಸೊ ಅಲ್ಲಿ ಟೋಲ್ ಗೇಟ್ ಇರುತ್ತೆ. ಆ ಟೋಲ್ ಗೇಟ್ ಅಲ್ಲಿ ಚೆಕ್ ಮಾಡಿದಾಗ ಲಾರಿ ನಂಬರು ಅವರಿಗೊಂದು ಆ ಲಾರಿ ಪಾಸ್ ಆಗಿರೋದು ಕಾಣತ್ತೆ. ಹಾಗೆ ಆ ಲಾರಿ ಅಲ್ಲಿ ಅನ್ಲೋಡ್ ಆಗಿಕ್ಕೆ ಯಾವುದೋ ಒಂದು ಲಗೇಜ್ ಅನ್ಲೋಡ್ ಮಾಡಕ್ಕೆ ಬಂದಿರತ್ತೆ. ಇಲ್ಲಿ ಅವರಿಗೆ ಒಂದು ವಿಷಯ ಗಮನಿಸ್ತಾರೆ, ಏನಂದ್ರೆ ಆ ಲಾರಿ ಒಳಗಡೆ ಡ್ರೈವರ್ ಜೊತೆಗೆ ಒಬ್ಬ ವ್ಯಕ್ತಿ ಇರ್ತಾನೆ. ಸೊ ಅವನು ಕ್ಲೀನರ್, ಅವನು ಸಹ ಅವ್ರ ಜೊತೆಗೆ ಓನರ್ ಜೊತೆಗೆ ಇರ್ತಾನೆ. ಬಟ್ ಈಗ ಅವನು ಇಲ್ಲ, ಅಲ್ಲಿಂದ ಮಿಸ್ಸಿಂಗ್ ಇದ್ದಾನೆ. ಸೊ ಈಗ ಅವನ್ನ ಹುಡುಕ್ಬೇಕಲ್ಲ, ಹೇಗೆ ಹುಡುಕ್ತಾರೆ ಪೊಲೀಸರು? ಅವನೇ ಆ ಲಾರಿ ಡ್ರೈವರ್ನ ಸಾಯಿಸಿರ್ಬೋದಾ? ಇವೆಲ್ಲ ಪ್ರಶ್ನೆಗಳು ಪ್ರಶ್ನೆಗಳು ಸ್ಟಾರ್ಟ್ ಆಗ್ತವೆ. ಸೊ ಇಲ್ಲಿಂದ ಪೊಲೀಸವರು ಒಂದು ಟೀಮ್ ಮಾಡಿ ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿಂದ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಅವರಿಗೆ ಇಲ್ಲಿ ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ, ಯಾವುದೇ ರೀತಿಯ ಕ್ಲೂಗಳಿಲ್ಲ. ಇಲ್ಲಿ ಇರೋದು ಕೇವಲ ಆ ಲಾರಿ ಓನರ್ನ ಬಾಡಿ. ಸೊ ಇಲ್ಲಿ ಏನೊಂದು ಮಿಸ್ಟೇಕ್ ಆಗಿರುತ್ತಂದ್ರೆ ಆ ಲಾರಿ ಓನರ್ನ ಒಂದು ಕೀಪ್ಯಾಡ್ ಫೋನ್ ಇರುತ್ತೆ. ಸೊ ಆ ಫೋನ್ನ ಆ ಕ್ಲೀನರ್ ತಗೊಂಡೋಗಿರ್ತಾನೆ. ಸೊ ಆ ಫೋನ್ ನಂಬರ್ನ ಟ್ರೇಸ್ ಮಾಡಿದಾಗ ಆ ನಂಬರು ಕೋಲಾರ ಲೊಕೇಶನ್ ಅಲ್ಲಿ ಆಕ್ಟಿವೇಟ್ ಆಗಿರುತ್ತೆ. ಸೊ ಪೊಲೀಸರಿಗೆ ಈಗ ಅವನು ಕ್ಲೀನರು ಕೋಲಾರದಲ್ಲಿದ್ದಾನೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಟೀಮ್ ಮಾಡಿಕೊಂಡು ಅವರು ಅವನ್ನ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಫೋನ್ ಅಲ್ಲಿ ಕೋಲಾರಕ್ಕೆ ಹೋದಾಗ ಅವರಿಗೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ. ಅಲ್ಲಿ ಅವರು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿದಾಗ ಅಲ್ಲಿ ಲೊಕೇಶನ್ ತೆಗಿಯೋರಿಗೆ ಕಾಂಟ್ಯಾಕ್ಟ್ ಮಾಡಿ ಲೊಕೇಶನ್ ತೆಗೆಸಿದಾಗ ಅವ್ರಿಗೆ ಶಾಕಿಂಗ್ ನ್ಯೂಸ್ ಕಾದಿದ್ದೇನೆಂದ್ರೆ ಅವನು ಕೋಲಾರಿಂದ ಸೀದಾ ಬಿಜಾಪುರಕ್ಕೆ ಹೋಗಿರ್ತಾನೆ. ಕ್ಲೀನರ್ ಏನ್ ಮಾಡಿರ್ತಾನೆ ಅಂದ್ರೆ ತನಗೆ ಯಾರಿಗೆ ಫೋನ್ ಮಾಡ್ಬೇಕನ್ಸುತ್ತೆ ಆ ಟೈಮಲ್ಲಿ ಮಾತ್ರ ಅವನು ಫೋನ್ ಆನ್ ಮಾಡ್ತಾನೆ, ಮಾತಾಡಿ ತಕ್ಷಣ ಸ್ವಿಚ್ ಆಫ್ ಮಾಡ್ತಾನೆ. ಸೊ ಹಾಗಾಗಿ ಅವನ ಲೊಕೇಶನ್ ಟ್ರೇಸ್ ಮಾಡೋದು ಬಹಳ ಕಷ್ಟ ಆಗಿರುತ್ತೆ. ಸೊ ಅವನು ಏನ್ ಮಾಡಿರ್ತಾನೆ, ಹೀಗೆ ದಾವಣಗೆರೆ, ಮಂಗಳೂರು, ಉಡುಪಿ ಹೀಗೆ ಸುತ್ತಾಡ್ತಾ ಇರ್ತಾನೆ, ಫೋನ್ ಮಾಡ್ತಿರ್ತಾನೆ. ಪೊಲೀಸರು ಅವನ ಹಿಂದೆ ಹಿಂದೆ ಸುತ್ತರ್ದು ಹರಿದು ಸಾಕಾಗಿರ್ತಾರೆ. ಸೊ ಫೈನಲಿ ಒಂದು ಡಿಸಿಷನ್ ತಗೊಂತಾರೆ, ಅವನು ಯಾವ ನಂಬರಿಗೆ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಿದ್ದಾನೆ. ಸೊ ಆ ಯಾವ ನಂಬರಿಗೆ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಿದ್ದಾನೆ ಆ ನಂಬರ್ನ ಲೊಕೇಶನ್ ಇಲ್ಲಿ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ ಆ ನಂಬರ್ ಸಿಕ್ಕಿದ ಲೊಕೇಶನ್ನ ಟ್ರೇಸ್ ಮಾಡ್ತಾರೆ, ಅಡ್ರೆಸ್ ತೆಗಿತಾರೆ. ಸೊ ತೆಗೆದು ಆ ಅಡ್ರೆಸ್ಸಿಗೆ ಬಂದಾಗ ಅಲ್ಲಿ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ. ಕದ ಬಡ್ದು ಕದ ಬಡ್ದು ಪೊಲೀಸರು ಹೊರಗಡೆ ನಿಂತಿರ್ತಾರೆ. ಡೋರ್ ಓಪನ್ ಮಾಡಿದಾಗ ಅಲ್ಲಿ ಒಬ್ರು ಲೇಡಿ ಇರ್ತಾರೆ. ಆ ಲೇಡಿ ಬೇರೆ ಯಾರು ಅಲ್ಲ, ಕ್ಲೀನರ್ನ ಮಿಸ್ಸಸ್ ಆಗಿರ್ತಾರೆ. ಸೊ ಅವು ಅವನ ಹೆಂಡತಿನ ವಿಚಾರಿಸಿದಾಗ, ಸರ್ ಅವನು ಫೋನ್ ಮಾಡಿದ್ರೆ ಕೇವಲ ಮೂವತ್ತು ಸೆಕೆಂಡ್ ಅಷ್ಟೇ ಮಾತಾಡ್ತಾನೆ, ಅದ್ರ ಮೇಲೆ ಮಾತಾಡಲ್ಲ, ಜಾಸ್ತಿ ಏನು ಹೇಳಕ್ ಹೋಗಲ್ಲ, ಹಾಗೆ ಫೋನ್ನ ಕಟ್ ಮಾಡ್ತಾನೆ ಸರ್, ನನಗೆ ಇದು ಯಾವುದು ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೋಡಮ್ಮ, ಈ ಥರ ಎಲ್ಲ ಆಗಿದೆ, ಅವನಿಗೆ ಬಂದು ಸರೆಂಡರ್ ಆಗಕ್ಕೆ ಹೇಳು, ಇದ್ರ ಮೇಲೆ ಅವನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿ, ಬಂದರೆ ತಕ್ಷಣ ಅವನಿಗೆ ಬಂದು ಸ್ಟೇಷನಿಗೆ ಸರೆಂಡರ್ ಆಗಕ್ಕೆ ಹೇಳು ಅಂತ ಹೇಳಿ ಹೋಗ್ತಾರೆ. ಸೊ ಇಲ್ಲಿ ಅವ್ರು ಇನ್ನೊಂದು ವಿಷಯ ಗಮನಿಸ್ತಾರೆ, ಏನಂದ್ರೆ ಆ ಹೆಂಡತಿಯ ತಮ್ಮ ಒಬ್ಬ ಅಲ್ಲಿರ್ತಾನೆ. ಅಂದ್ರೆ ಕ್ಲೀನರ್ನ ಹೆಂಡತಿ ಇರ್ತಾಳಲ್ಲ, ಅವನ ತಮ್ಮ ಆ ಅವಳ ಜೊತೆ ಅಲ್ಲೇ ಇರ್ತಾನೆ. ಸೊ ಪೊಲೀಸರು ಹೋಗ್ತಾರೆ. ಅವರಿಗೊಂದು ಗೊತ್ತಿರತ್ತೆ, ಈಗ ತಕ್ಷಣ ಇವಳು ಫೋನ್ ಮಾಡಿ ತನ್ನ ಗಂಡನಿಗೆ ತಿಳಿಸ್ತಾಳೆ ಪೊಲೀಸರು ಬಂದಿದ್ದು ಎಲ್ಲ ಎತ್ತ ಅಂತ. ಸೊ ಅದೇ ರೀತಿ ಅವಳು ಮಾಡಿರ್ತಾಳೆ. ಅವನೀಗ ಅಲರ್ಟ್ ಆಗಿರ್ತಾನೆ, ಬಟ್ ಯಾವುದೇ ಕಾರಣಕ್ಕೂ ಅವನು ಸಿಕ್ಕಾಕೊಳ್ಳೋ ಚಾನ್ಸು ಎಲ್ಲೂ ಕಾಣಲ್ಲ. ಸೊ ಈಗ ಪೊಲೀಸರು ಏನ್ ಮಾಡ್ತಾರೆ, ಬಹಳ ಹುಡುಕಿ ಹುಡುಕಿ ಸುಸ್ತಾದ ತಕ್ಷಣ ಏನ್ ಮಾಡ್ತಾರೆ, ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಆ ಹೆಂಡತಿಯ ತಮ್ಮನ್ನ ಪೊಲೀಸರು ತಮ್ಮ ಕಸ್ಟಡಿಗೆ ತಗೊಂತಾರೆ. ಸೊ ಈ ವಿಷಯ ತನ್ನ ಹೆಂಡತಿ ತಕ್ಷಣ ಕ್ಲೀನರ್ಗೆ ಫೋನ್ ಮಾಡಿ ತಿಳಿಸ್ತಾರೆ, ನೀನು ಬರಲಿಲ್ಲ ಅಂದ್ರೆ ಆ ಕೇಸ್ನ ಇವನ್ ಮೇಲೆ ಹಾಕ್ತಾರೆ, ನೀನು ಬರಲಿಲ್ಲ ಅಂದ್ರೆ ನನ್ನ ತಮ್ಮ ಜೈಲಿಗೆ ಹೋಗ್ಬೇಕಾಗತ್ತೆ, ನೀನ್ ಮಾಡಿದ ತಪ್ಪಿಗೆ ನನ್ನ ಸ ತಮ್ಮ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸೊ ಈಗ ಅಲ್ಲಿ ಕ್ಲೀನರಿಗೆ ಬೇರೆ ಯೋಚನೆ ಮಾಡೋಕ್ಕೆ ಏನು ಉಳಿದಿರಲ್ಲ. ಸೊ ಹಾಗಾಗಿ ಅವನು ಏನು ಮಾಡ್ತಾನೆ, ಫೋನ್ ಮಾಡಿ ನಾನು ಬರ್ತಿದ್ದೀನಿ, ಪೊಲೀಸರಿಗೆ ಸರೆಂಡರ್ ಆಗ್ತೀನಿ ಅಂತ ಹೇಳಿ ಅವನು ಚಿಕ್ಕಮಗಳೂರಿಂದ ಆ ಉತ್ತರ ಕರ್ನಾಟಕ ಬಾರ್ಡರ್ ಇರೋ ಸ್ಟೇಷನ್ಗೆ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಪೊಲೀಸ್ ಅವರಿಗೆ ಈಗ ಅಲ್ಲಿ ಅವರಿಗೆ ಪೊಲೀಸರಿಗೆ ಏನು ಕ್ಲೂ ಸಿಗುತ್ತೆ ಅಂದರೆ ಅವನ ಫೋನ್ ಆಕ್ಟಿವೇಶನ್ ಆಗುತ್ತೆ. ಸೊ ಆಕ್ಟಿವೇಶನ್ ಆದ ತಕ್ಷಣ ಅವನ ಲೊಕೇಶನ್ನ ಟ್ರೇಸ್ ಮಾಡ್ತಾರೆ. ತರೀಕೆರೆ ಬಸ್ ಸ್ಟ್ಯಾಂಡಲ್ಲಿ ಅವನಿಗೋಸ್ಕರ ಪೊಲೀಸರು ಕಾಯ್ತಿರ್ತಾರೆ. ಅವನ ಫೋಟೋ ಅವ್ರ ಹತ್ರ ಇರೋದ್ರಿಂದ ಅವನ ಮುಖ ಪರಿಚಯ ಚೆನ್ನಾಗಿರುತ್ತೆ. ಹಾಗಾಗಿ ತರೀಕೆರೆ ಬಸ್ ಸ್ಟ್ಯಾಂಡಲ್ಲಿ ಅವನು ಬಸ್ ಎಕ್ಸ್ಚೇಂಜ್ ಮಾಡ್ಬೇಕಾದ್ರೆ ಪೊಲೀಸರು ಅವನ್ನ ಅಲ್ಲೇ ಟ್ರ್ಯಾಪ್ ಮಾಡಿ ಹಿಡಿತಾರೆ. ಸೊ ಇಲ್ಲಿಗೆ ಅವನ ಕತೆ ಎಂಡ್ ಆಗುತ್ತೆ. ಬಟ್ ಇಲ್ಲಿ ಕಾಡೋ ಪ್ರಶ್ನೆ, ಅವನು ಏಕೆ ಆ ಲಾರಿ ಓನರ್ನ ಸಾಯಿಸ್ದ ಅನ್ನೋದು ಮೇನ್ ಪ್ರಶ್ನೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ಅವನು ಆ ಲಾರಿ ಡ್ರೈವರ್ ಹತ್ರ ಕ್ಲೀನರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾನೆ. ಅದು ಮಿಡ್ ಆಫ್ the ರೋಡಲ್ಲಿ ಎಲ್ಲೋ ಅನ್ಲೋಡ್ ಮಾಡ್ಬೇಕಾದ್ರೆ ಹಾಗೆ ಅವನು ಅವ್ರ ಜೊತೆ ಸ್ನೇಹ ಸಂಬಂಧ ಬೆಳ್ಕೊಂಡು ಅವ್ರ ಜೊತೆ ಇರೋದು. ಅವನ ಹೆಸರು, ಅಡ್ರೆಸ್ಸು, ಅವನು ಯಾವ ಊರು, ಏನು ಏನು ಗೊತ್ತಿರಲ್ಲ ಓನರ್ಗೆ. ಸೊ ಹಾಗಾಗಿ ಅವನ ಜೊತೆ ನಂಬಿಕೆ ಮೇಲೆ ಇಟ್ಕೊಂಡಿರ್ತಾನೆ. ಯಾವಾಗ ಅನ್ಲೋಡಿನ ದುಡ್ಡು ಓನರ್ ಹತ್ರ ಇರುತ್ತೋ ಆ lorry owner driver cum owner ಆಗಿರ್ತಾನೆ. ಸೊ ಅವನ ಹತ್ರ ಇವನು ಅಮೌಂಟ್ನ ನೋಡ್ತಾನೆ. ಆ ಅಮೌಂಟ್ಗೋಸ್ಕರ ಆ ಲಾರಿ ಡ್ರೈವರ್ನ ಈ ಕ್ಲೀನರು ಸಾಯಿಸ್ತಾನೆ. ಅಲ್ಲಿ ಇದ್ದಿದ್ದ ಅಮೌಂಟ್ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರ. ಕೇವಲ ಐವತ್ತು ಮೂರು ಸಾವಿರಕ್ಕೋಸ್ಕರ ಆ ಲಾರಿ ಡ್ರೈವರ್ನ ಆ ಕ್ಲೀನರು ಸಾಯಿಸ್ತಾನೆ. ಸೊ ಇದಾಗಿತ್ತು ಇವತ್ತಿನ ಈ ಲಾರಿ ವರ್ಸಸ್ ಪೊಲೀಸ್ ಕೇಸ್. ಇದೇ ರೀತಿ ಹೆಚ್ಚಿನ ರೀತಿಯ ಕ್ರೈಮ್ ಕೇಸಸ್ಗಳಿಗೆ ಕೇಳಕ್ಕೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, Like ಮಾಡಿ.